ಹಲೋ ಸ್ನೇಹಿತರೆ, ಎಲ್ಲರಿಗೂ ರತ್ನಾಸ್ ಕಿಚನ್ ಕಡೆಯಿಂದ ಮಾಡುವ ನಮಸ್ಕಾರಗಳು. ಇವತ್ತು ನಾನು ತೊಗರಿ ಬೇಳೆ ಒಬ್ಬಟ್ಟು ಮಾಡುವುದು ಹೇಗೆ ಎಂದು ತಿಳಿಸಿಕೊಡುತ್ತೇನೆ. ತೊಗರಿ ಬೇಳೆ ಒಬ್ಬಟ್ಟು ಮಾಡಲು ಬೇಕಾಗುವ ಪದಾರ್ಥಗಳು:
ಮೊದಲಿಗೆ ಸ್ಟವ್ ಮೇಲೆ ಒಂದು ಪಾತ್ರೆಯನ್ನು ಇಟ್ಟು ಅರ್ಧ ಲೀಟ್ರು ನೀರನ್ನು ಹಾಕಿ ನೀರು ಬಿಸಿ ಮಾಡಿ. ನೀರು ಬಿಸಿಯಾದ ತಕ್ಷಣ ಇದಕ್ಕೆ ಅರ್ಧ ಪಾವು ಕಡಲೆಬೇಳೆಯನ್ನು ಹಾಕಿ 10 ನಿಮಿಷ ಬೇಯಿಸಿ. ನಂತರ ಕಡಲೆಬೇಳೆ ಸ್ವಲ್ಪ ಬೆಂದ ಮೇಲೆ
ಇದರ ಜೊತೆಗೆ 2 ಪಾವು ತೊಗರಿ ಬೇಳೆಯನ್ನು ಹಾಕಿ ಅರ್ಧ ಗಂಟೆ ಬೇಯಿಸಿ. ಬೇಳೆ ಚೆನ್ನಾಗಿ ಬೇಯುವಷ್ಟರಲ್ಲಿ ಒಬ್ಬಟ್ಟಿಗೆ ಬೇಕಾಗುವ ಕನಕವನ್ನು ಮೈದಾ ಹಿಟ್ಟಿನಲ್ಲಿ ಕಲಸಿಕೊಳ್ಳೋಣ. ಒಂದು ಅಗಲವಾದ ಪಾತ್ರೆಯನ್ನು ತೆಗೆದುಕೊಂಡು ಅದಕ್ಕೆ 4 ಕಪ್ಪು ಮೈದಾ ಹಿಟ್ಟನ್ನು ಹಾಕಿ 1 ಸ್ಪೂನ್ ಅರಿಶಿನ ಪುಡಿ ಮತ್ತು 1 ಚಿಟಿಕೆ ಉಪ್ಪನ್ನು ಸೇರಿಸಿ ಅರ್ಧ ಕಪ್ಪು ಸೂಜಿ ರವೆಯನ್ನು ಹಾಕಿ 2 ಅಥವಾ 2.5 ಕಪ್ಪು ನೀರನ್ನು ಸೇರಿಸಿಕೊಂಡು ಮೈದಾ ಹಿಟ್ಟನ್ನು ಕಲಸಿ. ಮೈದಾ ಹಿಟ್ಟನ್ನು ಕಲಸಿಕೊಳ್ಳುವಾಗ ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕಿಕೊಂಡು ಕಲಸಿಕೊಳ್ಳಿ. ಅದಕ್ಕೆ ಇವತ್ತು ನಾನು ಒಬ್ಬಟ್ಟಿಗೆ ಬೇಕಾಗುವ ಕನಕವನ್ನು ಹೊಸ ರೀತಿಯಲ್ಲಿ ಕಲಸಿಕೊಳ್ಳೋಣ. ಮೊದಲಿಗೆ ಹಿಟ್ಟನ್ನು ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿಕೊಂಡು 2 ಸ್ಪೂನ್ ಎಣ್ಣೆಯನ್ನು ಹಾಕಿ 5 ನಿಮಿಷ ನಾದಿ. ಈ ಹಿಟ್ಟಿಗೆ ಹಿಟ್ಟು ಮುಳುಗುವಷ್ಟು ನೀರನ್ನು ಹಾಕಿ ಮುಚ್ಚಳವನ್ನು ಮುಚ್ಚಿ 1 ಗಂಟೆ ನೆನೆಯಲು ಬಿಡಿ. ಒಬ್ಬಟ್ಟು ಚೆನ್ನಾಗಿ ಬರಬೇಕು ಎಂದರೆ ಈ ಕನಕವು ಬಹಳ ಮುಖ್ಯವಾಗಿರುತ್ತದೆ. ಒಬ್ಬಟ್ಟಿನ ಹಿಟ್ಟನ್ನು ಕಲಸುವಾಗ ಯಾವುದೇ ಕಾರಣಕ್ಕೂ ಈರುಳ್ಳಿ ಇರುವ ಜಾಗದಲ್ಲಿ ಕನಕವನ್ನು ಕಲಸಬೇಡಿ ಅಥವಾ ಈರುಳ್ಳಿ ಮುಟ್ಟಿದ ತಕ್ಷಣ ಕನಕವನ್ನು ಕಲಸಬೇಡಿ. ಯಾಕೆಂದರೆ ಈರುಳ್ಳಿಯನ್ನು ಮುಟ್ಟಿ ಅಥವಾ ಈರುಳ್ಳಿ ಇರುವ ಜಾಗದಲ್ಲಿ ಕನಕವನ್ನು ಕಲಸಿದರೆ ಒಬ್ಬಟ್ಟುಗಳು ಬರದೆ ಎಲ್ಲ ಒಬ್ಬಟ್ಟುಗಳು ಹರಿದು ಹೋಗುತ್ತವೆ. 1 ಗಂಟೆಯ ನಂತರ ಮುಚ್ಚಳವನ್ನು ತೆಗೆದು ನೋಡಿ, ಕಲಸಿರುವ ಮೈದಾ ಹಿಟ್ಟು ನೀರಿನಲ್ಲಿ ತುಂಬ ಚೆನ್ನಾಗಿ ನೆನೆದಿರುತ್ತೆ. ಈ ನೆನೆದಿರುವ ಹಿಟ್ಟಿನಿಂದ ನೀರನ್ನು ಪೂರ್ತಿಯಾಗಿ ಬೇರ್ಪಡಿಸಿ. ನೀರಿನಿಂದ ಬೇರ್ಪಡಿಸಿರುವ ಹಿಟ್ಟನ್ನು ಒಂದು ಬೇರೆ ಬೌಲಿಗೆ ಎತ್ತಿಕೊಂಡು ಇದಕ್ಕೆ 2 ಸ್ಪೂನ್ ಎಣ್ಣೆ ಹಾಕಿ 5 ನಿಮಿಷ ಚೆನ್ನಾಗಿ ನಾದಬೇಕು. ಈ ರೀತಿ ಹಿಟ್ಟನ್ನು ಚೆನ್ನಾಗಿ ನಾದಿದ ಹಿಟ್ಟಿಗೆ ಮತ್ತೆ 5 ಸ್ಪೂನ್ ಎಣ್ಣೆಯನ್ನು ಹಾಕಿ ಮುಚ್ಚಳವನ್ನು ಮುಚ್ಚಿ ಅರ್ಧ ಗಂಟೆ ನೆನೆಯಲು ಬಿಡಿ. ಮೈದಾ ಹಿಟ್ಟು ನೆನೆಯುವಷ್ಟರಲ್ಲಿ ಮೊದಲೇ ಬೇಯುತ್ತಿದ್ದ ಬೇಳೆಯನ್ನು ಬೆಂದಿದೆಯಾ ಎಂದು ನೋಡಿಕೊಂಡು ಒಬ್ಬಟ್ಟಿನ ಹೂರಣವನ್ನು ರೆಡಿ ಮಾಡಿಕೊಳ್ಳೋಣ. ಬೇಳೆ ಬೇಯುತ್ತಿರುವಾಗ ಈ ರೀತಿಯಾಗಿ ಬರುವ ನೊರೆಯನ್ನು ತೆಗೆದು ಚೆಲ್ಲಿ. ಇವಾಗ ನೋಡಿ, ಬೇಳೆ ಬೆಂದಿದೆಯಾ ಎಂದು 2 ಕೈಯ ಸಹಾಯದಿಂದ ಬೇಳೆಯನ್ನು ಹಿಸುಕಿ ನೋಡಿದರೆ ಬೇಳೆ ಚೆನ್ನಾಗಿ ಪೂರ್ತಿಯಾಗಿ ಪ್ರೆಸ್ ಆಗುತ್ತೆ. ಈ ರೀತಿಯಾಗಿ ಬೇಳೆ ಬೆಂದಿದೆಯಾ ಎಂದು ಚೆಕ್ ಮಾಡಿ. ಬೇಳೆ ಬೆಂದಿದ್ದರೆ ಆವಾಗ ಗ್ಯಾಸ್ನ ಆಫ್ ಮಾಡಿ ಬೇಳೆಯನ್ನು ಸೊಪ್ಪು ಬಸಿಯುವ ಪಾತ್ರೆಯ ಸಹಾಯದಿಂದ ಬೇಳೆಯನ್ನು ಬೇರೆ ಪಾತ್ರೆಗೆ ಬಸಿದುಕೊಳ್ಳಿ. ಈ ರೀತಿಯಾಗಿ ಬೇಳೆಯನ್ನು ಬಸಿದಿಟ್ಟುಕೊಂಡು ಈ ಬಸಿದ ನೀರಿಗೆ ಒಬ್ಬಟ್ಟು ಸಾರನ್ನು ಮಾಡುವುದು ಹೇಗೆ ಎಂದು ಮುಂದಿನ ವಿಡಿಯೋದಲ್ಲಿ ತೋರಿಸುತ್ತೇನೆ. ಒಬ್ಬಟ್ಟು ಸಾರು ಮಾಡಲು ಬೆಂದಿರುವ ಬೇಳೆಯನ್ನು 1 ಕಪ್ ಎತ್ತಿಟ್ಟುಕೊಳ್ಳಿ. ಯಾಕೆಂದರೆ ಈ ಬೇಳೆ ಸಾರಿಗೆ ಮಸಾಲೆ ರುಬ್ಬಲು ಬೇಕಾಗುತ್ತದೆ.
ನಂತರ ಸ್ಟವ್ ಮೇಲೆ ಒಂದು ಬಾಣಲಿಯನ್ನು ಇಟ್ಟು 2 ಪಾವು ಬೆಲ್ಲವನ್ನು ಪುಡಿ ಮಾಡಿ ಹಾಕಿ ಮತ್ತು 2 ಕಪ್ಪು ಅಥವಾ 2 ತೆಂಗಿನಕಾಯಿ ತುರಿಯನ್ನು ಸೇರಿಸಿ 3 ನಿಮಿಷ ಎರಡನ್ನು ಗ್ಯಾಸ್ನ ಸಣ್ಣ ಉರಿಯಲ್ಲಿ ಇಟ್ಟುಕೊಂಡು ಹುರಿಯಿರಿ.
ಗ್ಯಾಸ್ನ ಸಣ್ಣ ಉರಿಯಲ್ಲಿ ಇಡಿ.
3 ನಿಮಿಷದ ನಂತರ ಹುರಿಯುವಾಗ ಈ ರೀತಿ ಹದಕ್ಕೆ ಬಂದ ಮೇಲೆ ಮೊದಲೇ ಬೇಯಿಸಿಟ್ಟುಕೊಂಡಿರುವ 2.5 ಕಪ್ಪು ಬೇಳೆಯನ್ನು ಈ ಕಾಯಿ ಬೆಲ್ಲ ಹುರಿಯುವುದರ ಜೊತೆಗೆ ತಂದು ಹಾಕಿ ಮತ್ತು ಇದಕ್ಕೆ 3ರಿಂದ 5 ಏಲಕ್ಕಿ ಪುಡಿಯನ್ನು ಸೇರಿಸಿ ಎಲ್ಲವನ್ನು ಮಿಕ್ಸ್ ಮಾಡಿ 5 ನಿಮಿಷ ಚೆನ್ನಾಗಿ ಹುರಿಯಿರಿ.
5 ನಿಮಿಷ ಹುರಿಯುವಾಗ ಕೊನೆಯಲ್ಲಿ ಏಲಕ್ಕಿ ಪುಡಿ ಸೇರಿಸಿದ ಮೇಲೆ ಘಮಘಮ ಎಂಬ ಪರಿಮಳವು ಬರುತ್ತೆ. ಈ ಪರಿಮಳ ಬಂದಾಗ ಒಬ್ಬಟ್ಟಿಗೆ ಬೇಕಾಗುವ ಹೂರಣ ಮಾಡಿಕೊಳ್ಳಲು ಈ ಹದ ಸಾಕು. ಇವಾಗ ಗ್ಯಾಸ್ನ ಆಫ್ ಮಾಡಿ ಇದನ್ನು 5 ನಿಮಿಷ ತಣ್ಣಗಾಗಲು ಬಿಡಿ. ಈ ಥರ ಹುರಿದ ಮಿಶ್ರಣವನ್ನು ಮಿಕ್ಸಿ ಜಾರಿಗೆ ಅಥವಾ ಗ್ರೈಂಡರ್ಗೆ ಹಾಕಿ ಎಲ್ಲವನ್ನು ನೈಸಾಗಿ ರುಬ್ಬಿಕೊಳ್ಳಿ. ಒಬ್ಬಟ್ಟಿಗೆ ಹೂರಣವನ್ನು ರುಬ್ಬುವಾಗ ಸ್ವಲ್ಪನೂ ನೀರನ್ನು ಬಳಸಬಾರದು. ನೋಡಿ, ಈ ಥರ ಒಬ್ಬಟ್ಟು ಹೂರಣವನ್ನು ನುಣ್ಣಗೆ ರುಬ್ಬಿಕೊಂಡು ಇದನ್ನು ಒಂದು ಬೌಲಿಗೆ ತೆಗೆದಿಡಿ. ಇದೇ ಥರ ಎಲ್ಲ ಮಿಶ್ರಣವನ್ನು ನೈಸಾಗಿ ರುಬ್ಬಿ. ಇವಾಗ ನೋಡಿ, ಈ ಹೂರಣವನ್ನು ಮುಟ್ಟಿ ನೋಡಿ, ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಉಂಡೆ ಬರುತ್ತೆ ಅಂತ. ಈ ಥರ ಉಂಡೆ ಕಟ್ಟಲು ಬಂದರೆ ಒಬ್ಬಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಒಬ್ಬಟ್ಟು ಮಾಡಲು ಹೂರಣ ರೆಡಿಯಾಗಿದೆ. ಇದಕ್ಕೆ ಮುಚ್ಚಳವನ್ನು ಮುಚ್ಚಿ ಇಡಿ. ನಂತರ ಗ್ಯಾಸ್ ಮೇಲೆ ತವವನ್ನು ಇಟ್ಟು ತವಾ ಬಿಸಿಯಾಗಲು ಬಿಡಿ 5 ನಿಮಿಷ. ತವಾ ಬಿಸಿಯಾದ ಮೇಲೆ ಎಣ್ಣೆಯನ್ನು ಸವರಿ. ತವಾ ಬಿಸಿಯಾಗುವಷ್ಟರಲ್ಲಿ ಒಬ್ಬಟ್ಟು ತಟ್ಟಲು ಒಂದು ಚಪಾತಿ ಮಣೆಯನ್ನು ತೆಗೆದುಕೊಳ್ಳೋಣ. ಜೊತೆಗೆ ಹೂರಣ ಮತ್ತು ಕನಕವನ್ನು ತೆಗೆದುಕೊಂಡು ಅದರ ಮೇಲೆ 2 ಬಟರ್ ಪೇಪರ್ನ ಅಥವಾ 2 ಬಾಳೆ ಎಲೆಯನ್ನು ತೆಗೆದುಕೊಂಡು ಅದರ ಮೇಲೆ ಸ್ವಲ್ಪ ಎಣ್ಣೆಯನ್ನು ಸವರಿ ಒಬ್ಬಟ್ಟು ತಟ್ಟಲು ರೆಡಿ ಮಾಡಿಕೊಳ್ಳೋಣ. ಮೈದಾ ಹಿಟ್ಟಿನ ಕನಕವನ್ನು ಸ್ವಲ್ಪ ತೆಗೆದುಕೊಂಡು ಬಟರ್ ಪೇಪರ್ ಮೇಲೆ ಹಾಕಿ ತೆಳುವಾಗಿ ತಟ್ಟಿ ಅಗಲ ಮಾಡಿ. ಇದಕ್ಕೆ ಒಬ್ಬಟ್ಟಿನ ಹೂರಣವನ್ನು ಒಂದು ದೊಡ್ಡ ನಿಂಬೆಹಣ್ಣಿನ ಗಾತ್ರದಷ್ಟು ಉಂಡೆಯನ್ನಾಗಿ ಮಾಡಿಕೊಂಡು ಅದನ್ನು ತಂದು ಕನಕದ ಮೇಲೆ ಇಟ್ಟು ಉಂಡೆಯನ್ನು ಕನಕದಿಂದ ಕ್ಲೋಸ್ ಮಾಡಿ. ಎಕ್ಸ್ಟ್ರಾ ಬಂದ ಕನಕವನ್ನು ತೆಗೆದು ಬಿಡಿ. ನಂತರ ಬಟರ್ ಪೇಪರ್ ಮೇಲೆ ರೆಡಿಯಾದ ಉಂಡೆಯನ್ನು ನಿಮ್ಮ ಕೈಯ ಸಹಾಯದಿಂದ ಸ್ವಲ್ಪ ತಟ್ಟಿ ಆಮೇಲೆ ಬಟರ್ ಪೇಪರ್ ಮೇಲೆ ಎಣ್ಣೆಯನ್ನು ಸವರಿ ತಂದು ಅದರ ಮೇಲೆ ಇಟ್ಟು ಪ್ರೆಸ್ ಮಾಡಿ. ಒಬ್ಬಟ್ಟನ್ನು ಅಂಗೈ ಅಗಲದಷ್ಟು ತಟ್ಟಿ. ಇವಾಗ ನೋಡಿ, ಒಬ್ಬಟ್ಟು ರೆಡಿಯಾಗಿದೆ. ಈ ಒಬ್ಬಟ್ಟು ತುಂಬ ಚೆನ್ನಾಗಿ ಬಂದಿದೆ. ಎಲ್ಲಿಯೂ ಸಹ ಸ್ವಲ್ಪನೂ ಹರಿಯದೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಇವಾಗ ಈ ರೀತಿ ರೆಡಿಯಾದ ಒಬ್ಬಟ್ಟನ್ನು ತಂದು ಬಟರ್ ಪೇಪರ್ನಿಂದ ತೆಗೆದು ಕಾದ ತವದ ಮೇಲೆ ಹಾಕಿ 1 ನಿಮಿಷ ಬೇಯಲು ಬಿಡಿ. ಒಬ್ಬಟ್ಟಿನ ಮೇಲೆ ಸ್ವಲ್ಪ ಎಣ್ಣೆಯನ್ನು ಹಾಕಿ. ಎಣ್ಣೆ ಹಾಕುವುದರಿಂದ ಒಬ್ಬಟ್ಟು ಒರಟು ಆಗದೆ ತುಂಬ ಮೃದುವಾಗಿ ಬರುತ್ತದೆ. ಇವಾಗ ಮಡಚಿ ಹಾಕಿ ಎರಡು ಕಡೆ ಕಂದು ಬಣ್ಣ ಬರುವವರೆಗೆ ಚೆನ್ನಾಗಿ ಬೇಯಿಸಿ. ಈ ರೀತಿಯಾಗಿ ಎರಡು ಕಡೆ ಕಂದು ಬಣ್ಣ ಬಂದು ಚೆನ್ನಾಗಿ ಬೆಂದ ಮೇಲೆ ಇದನ್ನು ಫೋಲ್ಡ್ ಮಾಡಿ ಒಂದು ಸರ್ವಿಂಗ್ ಪ್ಲೇಟ್ಗೆ ತೆಗೆಯಿರಿ. ತೊಗರಿ ಬೇಳೆಯ ಒಬ್ಬಟ್ಟು ರೆಡಿಯಾಗಿದೆ. ಈ ಒಬ್ಬಟ್ಟನ್ನು ನೋಡಿ, ಸುತ್ತಲೂ ತುಂಬ ಚೆನ್ನಾಗಿ ಬಂದಿದೆ. ಇವಾಗ ನೋಡಿ, ಈ ಒಬ್ಬಟ್ಟು ಎಷ್ಟು ಮೃದುವಾಗಿ ಎರಡು ಕಡೆ ತುಂಬ ಚೆನ್ನಾಗಿ ಬೆಂದಿದೆ.
ಇನ್ನೊಂದು ಸಲ ನೋಡಿಕೊಳ್ಳಿ, ಒಬ್ಬಟ್ಟನ್ನು ಕೈಯಲ್ಲಿ ಹೇಗೆ ಮಾಡುವುದು ಎಂದು ತೋರಿಸಿಕೊಡುತ್ತೇನೆ. ಮೊದಲಿಗೆ ಬಟರ್ ಪೇಪರ್ ಮೇಲೆ ಎಣ್ಣೆಯನ್ನು ಸವರಿ. ನಂತರ ಅಂಗೈ ಮೇಲೆ ಎಣ್ಣೆಯನ್ನು ಸವರಿಕೊಂಡು ಸ್ವಲ್ಪ ಕನಕವನ್ನು ತೆಗೆದುಕೊಂಡು ಅಂಗೈ ಫುಲ್ಲು ಅಗಲ ಮಾಡಿ ಇದರ ಮೇಲೆ ಒಬ್ಬಟ್ಟನ್ನು ಹೂರಣವನ್ನು ಉಂಡೆಯಾಗಿ ಮಾಡಿ ಕನಕದ ಮೇಲೆ ತಂದು ಇಟ್ಟು ಕನಕದಿಂದ ಉಂಡೆಯನ್ನು ಕ್ಲೋಸ್ ಮಾಡಿ ಎಕ್ಸ್ಟ್ರಾ ಬಂದ ಕನಕವನ್ನು ತೆಗೆದುಹಾಕಿ.
ಈ ರೀತಿ ರೆಡಿಯಾದ ಉಂಡೆಯನ್ನು ಸ್ವಲ್ಪ ರೋಲ್ ಮಾಡಿಕೊಂಡು ಬಟರ್ ಪೇಪರ್ ಮೇಲೆ ತಂದು ಇಟ್ಟು ಒಬ್ಬಟ್ಟನ್ನು ಅಂಗೈ ಅಗಲದಷ್ಟು ಕೈಯಿನ ಬೆರಳಿನ ಸಹಾಯದಿಂದ ತಟ್ಟಿ ಒಬ್ಬಟ್ಟನ್ನು ರೆಡಿ ಮಾಡಿ.
ಇವಾಗ ನೋಡಿ, ಒಬ್ಬಟ್ಟು ರೆಡಿಯಾಗಿದೆ.
ಈ ರೀತಿಯಾಗಿ ರೆಡಿಯಾದ ಒಬ್ಬಟ್ಟನ್ನು ಬಿಸಿಯಾದ ತವದ ಮೇಲೆ ತಂದು ಹಾಕಿ ಸ್ವಲ್ಪ ಎಣ್ಣೆಯನ್ನು ಒಬ್ಬಟ್ಟು ಮೇಲೆ ಹಾಕಿ ಎರಡು ಕಡೆ ಕಂದು ಬಣ್ಣ ಬರುವವರೆಗೆ ಬೇಯಿಸಿ 2 ನಿಮಿಷ. ಈ ರೀತಿಯಾಗಿ ಎರಡು ಕಡೆ ಕಂದು ಬಣ್ಣ ಬಂದು ಚೆನ್ನಾಗಿ ಬೆಂದ ಮೇಲೆ ಇದನ್ನು ಒಂದು ಸರ್ವಿಂಗ್ ಪ್ಲೇಟ್ಗೆ ತೆಗೆದುಕೊಳ್ಳಿ.
ನೋಡಿದ್ರಲ್ಲ ಒಬ್ಬಟ್ಟು ಹೇಗೆ ಸುಲಭವಾಗಿ ತಟ್ಟಿ ಬೇಯಿಸುವುದೆಂದು. ಈ ಎರಡು ರೀತಿಯಲ್ಲಿ ನಿಮಗೆ ಯಾವುದು ಸುಲಭವೋ ಆ ಥರ ಒಬ್ಬಟ್ಟನ್ನು ಮಾಡಿ. ತೊಗರಿ ಬೇಳೆ ಒಬ್ಬಟ್ಟು ರೆಡಿಯಾಗಿದೆ.
ತೊಗರಿ ಬೇಳೆ ಒಬ್ಬಟ್ಟಿನ ಜೊತೆ ಕಾಯಲು ಅಥವಾ ತುಪ್ಪದ ಜೊತೆ ಸವಿಯಲು ತುಂಬ ಚೆನ್ನಾಗಿರುತ್ತೆ.
ಈ ರೀತಿಯಾದ ತೊಗರಿ ಬೇಳೆ ಒಬ್ಬಟ್ಟನ್ನು ನಿಮ್ಮ ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ ಟೇಸ್ಟ್ ಮಾಡಿ ನಮಗೆ ಕಾಮೆಂಟ್ಸ್ ಮೂಲಕ ತಿಳಿಸಿ.
ಯಾರೆಲ್ಲ ನಮ್ಮ ಚಾನಲನ್ನು ವೀಕ್ಷಿಸುತ್ತಿದ್ದು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲೇ ಇರುವ ಬೆಲ್ ಐಕಾನನ್ನು ಒತ್ತಿ ಒಂದು ಲೈಕನ್ನು ಕೊಡಿ. ನಮ್ಮ ಚಾನಲನ್ನು ನೋಡಿ ಸಪೋರ್ಟ್ ಮಾಡುತ್ತಿರುವ ನನ್ನೆಲ್ಲ ಸ್ನೇಹಿತರಿಗೂ ಧನ್ಯವಾದಗಳು. Thank you for watching.